ಯಶ್ ಅವರ ತಾಯಿ ಪುಷ್ಪ ಮತ್ತೆ ವಿವಾದ ಮಾಡಿಕೊಂಡಿದ್ದಾರೆ. ತಮ್ಮ ನಿರ್ಮಾಣದ ಕೊತ್ತಲವಾಡಿ ಸಿನಿಮಾದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಬರೆದಿರುವ ಮಾಧ್ಯಮಗಳ ಮೇಲೆ ಕೆಂಡ ಕಾರಿದ್ದಾರೆ. ಪ್ರಮುಖ ಸುದ್ದಿ ವಾಹಿನಿಗಳ ರಿಪೋರ್ಟರ್ಗಳ ಎದುರು ಯಾರು ಕೊತ್ತಲವಾಡಿ ಸಿನಿಮಾದ ಕಲೆಕ್ಷನ್ ಆಗಿಲ್ಲ ಅಂತ ಬರ್ದಿರೋದು ಅಂತ ಕೂಗಾಡಿದ್ದಾರೆ. ಇದರಿಂದ ದೊಡ್ಡ ದೊಡ್ಡ ಚಾನೆಲ್ಗಳ ವರದಿಗಾರರು ಕೆಲ ಕ್ಷಣ ದಂಗಾಗಿದ್ದಾರೆ. ನಂತರ ಒಂದು ಹೆಸರಾಂತ ಸುದ್ದಿ ವಾಹಿನಿಯ ವರದಿಗಾರರನ್ನೇ ಮಾತನಾಡಿಸಿ, ನಿಮ್ಮ ಚಾನೆಲ್ನಲ್ಲೇ ಕೊತ್ತಲವಾಡಿ ಸಿನಿಮಾದ ಕಲೆಕ್ಷನ್ ಆಗಿಲ್ಲ ಅಂತ ಸುದ್ದಿಯಾಗಿದೆ ಅಂತ ಕೂಗಾಡಿದ್ದಾರೆ. ಯಾರ ಆ ರೀತಿ ಸುದ್ದಿ ಬರ್ತಿತ್ತು ಅಂತ ಆ ಪತ್ರಕರ್ತನ ಹೆಸರು ತಿಳಿದುಕೊಂಡು ಅವನಿಗೆ ಕಪಾಳಕ್ಕೆ ಹೊಡಿತೀನಿ ಅಂತ ಪುಷ್ಪ ಕೂಗಾಡಿದ್ರಂತೆ. ಒಂದು ಬೈಟ್ ಅಥವಾ ಒಂದು ಚಿಟ್ ಚಾಟ್ ಬೇಕು ಅಂತ ತಮ್ಮ ಬಳಿ ಬಂದ ರಿಪೋರ್ಟರ್ಗಳ ಎದುರು ಯಶ್ ತಾಯಿ ತಮ್ಮ ಬೇಸರ ಹೊರಹಾಕಿದ ರೀತಿ ಸರಿಯೋ ತಪ್ಪೋ ಜನರೇ ನಿರ್ಧಾರ ಮಾಡಬೇಕು. ಯಾಕಂದ್ರೆ ಕಷ್ಟಪಟ್ಟು ಮಾಡಿರುವ ಸಿನಿಮಾ ಚೆನ್ನಾಗಿಲ್ಲ ಅಂತ ಆಗ್ಲಿ ಅಥವಾ ಸಿನಿಮಾದ ಕಲೆಕ್ಷನ್ ಆಗಿಲ್ಲ ಅಂತಾಗ್ಲಿ ಸುದ್ದಿ ಮಾಡಿದ್ರೆ ನಿರ್ಮಾಪಕರಿಗೆ ಬೇಸರವಾಗೋದು ಸಹಜ. ಆದ್ರೆ ಆ ಬೇಸರವನ್ನ ಹೊರಹಾಕುವ ರೀತಿಯಲ್ಲಿ ವ್ಯತ್ಯಾಸವಾದ್ರೆ ಅದು ಅವರಿಗೆ ಶೋಭೆ ತರೋದಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಪುಷ್ಪ ಅರುಣ್ ಕುಮಾರ್ ಇದೀಗ ತಾನೇ ಚಿತ್ರ ನಿರ್ಮಾಣಕ್ಕೆ ಇಳಿದಿದ್ದಾರೆ. ಇಷ್ಟೊಂದು ಆಕ್ರೋಶ ಯಾವತ್ತೂ ಒಳ್ಳೆಯದಲ್ಲ. ಈಗ್ಲೇ ಹೀಗಾದ್ರೆ ಮುಂದೆ ಇನ್ನೂ ಕಷ್ಟವಾಗಲಿದೆ. ರಾಕಿಂಗ್ ಸ್ಟಾರ್ ಯಶ್ ನಟನೆಯಲ್ಲಿ ವಿಖ್ಯಾತಿ ಪಡೆಯುತ್ತಿದ್ದಾರೆ. ತಾಯಿ ಪುಷ್ಪ ನಿರ್ಮಾಪಕಿಯಾಗಿದ್ದಾರೆ. ಕೊತ್ತಲವಾಡಿ ಚಿತ್ರಕ್ಕೆ ಬಂಡವಾಳ ಹಾಕಿದ್ದ ಪುಷ್ಪ ಅರುಣ್ ಕುಮಾರ್ ಇದೀಗ ವಿತರಣಾ ಕ್ಷೇತ್ರಕ್ಕೂ ಕಾಲಿಟ್ಟಿದ್ದಾರೆ. ಅನುಷ್ಕಾ ಶೆಟ್ಟಿ ಅಭಿನಯದ ಘಾಟಿ ಸಿನಿಮಾವನ್ನ ಪುಷ್ಪ ಡಿಸ್ಟ್ರಿಬ್ಯೂಟ್ ಮಾಡುತ್ತಿದ್ದಾರೆ. ಆದ್ರೆ ಅವರ ನಿರ್ಮಾಣದ ಕೊತ್ತಲವಾಡಿ ಸಿನಿಮಾ ನಿರೀಕ್ಷಿತ ಮಟ್ಟಕ್ಕೆ ಯಶಸ್ಸು ಕಾಣಲಿಲ್ಲ ಅನ್ನೋದು ಎಲ್ಲರೂ ಹೇಳೋ ಮಾತು. ಈ ಸಿನಿಮಾ ಹಾಕಿದ ಬಂಡವಾಳದ ಜೊತೆಗೆ ಒಂದಿಷ್ಟು ಲಾಭ ಮಾಡಿರಬಹುದು. ಆಡಿಯೋ ರೈಟ್ಸ್ ಮತ್ತು ಸ್ಯಾಟಲೈಟ್ ಹಕ್ಕುಗಳಿಂದ ಒಂದಿಷ್ಟು ಲಾಭ ಮಾಡಿರಬಹುದು. ಅದನ್ನೇ ಸುದ್ದಿ ವಾಹಿನಿಗಳು ಸುದ್ದಿ ಮಾಡಿದ್ವು. ಯಶ್ ತಾಯಿ ಪುಷ್ಪ ನಿರ್ಮಾಣದ ಕೊತ್ತಲವಾಡಿ ಸಿನಿಮಾ ಆಗಸ್ಟ್ 1ರಂದು ರಿಲೀಸ್ ಆಗಿದೆ. ಈ ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಮೇಕಿಂಗ್ ವಿಚಾರದಲ್ಲಿ ಹಳೆಯ ಸಿದ್ಧ ಸೂತ್ರಗಳನ್ನು ಬಳಕೆ ಮಾಡಲಾಗಿದೆ ಎಂದು ಅನೇಕರು ಬೇಸರ ಹೊರಹಾಕಿದ್ದಾರೆ. ಹೀಗಿರುವಾಗಲೇ ಕೊತ್ತಲವಾಡಿ ಚಿತ್ರದ ಗಳಿಕೆಯ ಬಗ್ಗೆ ಬಾಕ್ಸ್ ಆಫೀಸ್ ಟ್ರ್ಯಾಕರ್ ಸ್ಯಾಕ್ಲಿಂಕ್ ವರದಿ ಮಾಡಿದೆ. ಈ ಸಿನಿಮಾದ ಗಳಿಕೆ ಹೇಳಿಕೊಳ್ಳುವ ರೀತಿಯಲ್ಲಿ ಇಲ್ಲ ಅಂತ ಖ್ಯಾತ ಸುದ್ದಿ ವಾಹಿನಿಯೊಂದು ತನ್ನ ವೆಬ್ಸೈಟ್ನಲ್ಲಿ ವರದಿ ಮಾಡಿತ್ತು. ಇದೇ ರೀತಿ ಹಲವು ಸುದ್ದಿ ಮಾಧ್ಯಮಗಳು ವರದಿ ಮಾಡಿದ್ವು. ಬಹುಶಃ ಇದೇ ಕಾರಣಕ್ಕೆ ಪುಷ್ಪ ಅವರು ಗರಂ ಆಗಿರಬಹುದು. ಗಮನಿಸಬೇಕಾದ ವಿಚಾರ ಏನಂದ್ರೆ, ಹೆಸರಾಂತ ಸುದ್ದಿ ವಾಹಿನಿಗಳಲ್ಲಿ ಕೆಲಸ ಮಾಡುವ ವರದಿಗಾರರ ಅಥವಾ ರಿಪೋರ್ಟರ್ಗಳ ಕೈಯಲ್ಲಿ ಚಾನೆಲ್ನಲ್ಲಿ ಯಾವ ಸುದ್ದಿ ಹೋಗ್ಬೇಕು ಅಥವಾ ಯಾವ ಸುದ್ದಿ ಹೋಗ್ಬಾರ್ದು ಅಂತ ನಿರ್ಧಾರ ಮಾಡುವ ಅಧಿಕಾರ ಇರೋದಿಲ್ಲ. ಅವರು ಕೂಡ ಸಂಬಳಕ್ಕೆ ಅಲ್ಲಿ ಕೆಲಸ ಮಾಡೋಕೆ ಬಂದಿರ್ತಾರೆ. ಇತ್ತೀಚೆಗೆ ಹೇಗಾಗ್ಬಿಟ್ಟಿದೆ ಅಂದ್ರೆ, ವರದಿ ಮಾಡೋದಕ್ಕೆ ಹೊರಬಂದ ರಿಪೋರ್ಟರ್ಗಳೇ ರಾಜಕಾರಣಿಗಳ, ಸೆಲೆಬ್ರಿಟಿಗಳ ಕೋಪಕ್ಕೆ ಗುರಿಯಾಗ್ತಿದ್ದಾರೆ. ಅದರಲ್ಲಂತೂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರಂತಹ ಹಿರಿಯ ರಾಜಕಾರಣಿಗಳ ರಿಪೋರ್ಟರ್ಗಳಿಗೆ ಮರ್ಯಾದೆ ಇಲ್ಲದಂತೆ ಮಾತನಾಡ್ತಾರೆ. ಇದೀಗ ಪುಷ್ಪ ಅರುಣ್ ಕುಮಾರ್ ಅವರಂತಹ ನಿರ್ಮಾಪಕರು ಕೂಡ ಅದೇ ರೀತಿ ರಿಪೋರ್ಟರ್ಗಳ ಮೇಲೆ ಕೋಪ ಹೊರಹಾಕ್ತಿದ್ದಾರೆ.
ಇವರ ವರ್ತನೆಗಳಿಗೆ ಸರಿಯಾದ ಉತ್ತರ ಕೊಡುವ ಶಕ್ತಿ ಮತ್ತು ನಾಲೆಜ್ ಇದ್ರೂ ಕೂಡ ತಮ್ಮ ವೃತ್ತಿ ಭವಿಷ್ಯಕ್ಕೆ ಹೆದರಿ ಯಾವ ವರದಿಗಾರರು ಹೆಚ್ಚು ಮಾತನಾಡಲು ಹೋಗುವುದಿಲ್ಲ. ಸುಮ್ಮನೆ ಯಾಕೆ ಅಂತ ಆದ ಅವಮಾನ ಸಹಿಸಿಕೊಂಡು ಸಿಕ್ಕಷ್ಟು ಮಾಹಿತಿಯನ್ನ ಅಲ್ಲಿ ತೆಗೆದುಕೊಂಡು ಆಫೀಸ್ಗೆ ಹೋಗಿ ಸುದ್ದಿ ಮಾಡ್ತಾರೆ. ಮೊದಲು ಇದನ್ನ ಸೆಲೆಬ್ರಿಟಿಗಳು ಮತ್ತು ರಾಜಕಾರಣಿಗಳು ಅರ್ಥ ಮಾಡಿಕೊಳ್ಬೇಕು. ಸುದ್ದಿಗಳಿಂದ ಏನಾದರೂ ಸಮಸ್ಯೆ ಇದ್ರೆ ಕಾನೂನಿನ ಮೂಲಕ ಪ್ರತಿಕ್ರಿಯಿಸಬೇಕು. P Kumar special report, Prajamarga news.
Praja Marga news, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.